ನಮಸ್ಕಾರ ಮೇಡಮ್.
ಸರ್, ತಮ್ಮ ಹೆಸರು?
ಗಂಗಾರಾಮ್ ಅಂತ, ಎಲ್ಲರೂ ಬದ್ರಿ ಅಂತ ಕರೀತಾರೆ.
ಓಕೆ ಓಕೆ
ಅದು ನಮ್ಮ ತಂದೆಯವ್ರ ಹೆಸರು.
ಹಾಂ ಸರ್, ಯಾವಾಗಿಂದ ಸ್ಟಾರ್ಟ್ ಆಯಿತು ಸರ್ ಇದು ಹೋಟೆಲ್ ಏನಂತ?
ಏನು ಇದು ಏಯ್ಟಿ ಇಲ್ಲಿ ಸ್ಟಾರ್ಟ್ ಆಗಿತ್ತು,
ಓಕೆ, ಅವಾಗಿಂದ ಸ್ಟಾರ್ಟ್ ಆಗೋದು ಇನ್ನೂ ಕಂಟಿನ್ಯೂಸ್ ನಡ್ಕೊಂಡ್ ಬರ್ತಾ ಇದೆ. ಮುಂಚೆ ಯಾರು ನಡ್ ನಡ್ಸ್ಕೊಂಡು ಹೋಗ್ತಾ ಇದ್ರು?
ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ನಮ್ಮ ತಂದೆಯವರು ಅವರೇ ಬದ್ರಿ.
ನಡ್ಕೊಂಡು ಹೋಗ್ತಾ ಇದ್ರು. ಇವಾಗ ನೀವೆಲ್ಲ ನಡೆಸ್ಕೊಂಡು.
ಹೌದೌದು.
ಓಕೆ, ಏನೇನೆಲ್ಲ ಸಿಗತ್ತೆ ಸರ್ ಇಲ್ಲಿ?
ಪಲಾವು, ಟೊಮೆಟೊ ಬಾತು, ಗೀ ರೈಸು, ಚಿತ್ರಾನ್ನ, ಮೆಂತೆ ಬಾತು, ವಾಂಗಿ ಬಾತು, ಪೆಪ್ಪರ್ ರೈಸು, ಈ ಥರ ಮೆಂತೆ ಬಾತು, ಹಲವಾರು ಐಟಮ್ಸು.
ಓಕೆ ಹಾಂ ಓಕೆ
ರೈಸ್ ಐಟಮ್ಸೇ ಜಾಸ್ತಿ ನಮ್ಮದು.
ಓಕೆ ಸರ್, ರೈಟ್ ಬಿಟ್ಟು ರೈಸ್ ಬಿಟ್ಟು ಬೇರೆ ಏನಾರು ಮಾಡ್ತೀರಾ?
ರೈಸ್ ಬಿಟ್ಟು ಬೆಳಗ್ಗೆ ಹೊತ್ತು ಇಡ್ಲಿ, ವಡೆ, ಮಸಾಲೆ ವಡೆ ಮಾಡ್ತೀವಿ.
ಹ್ಞೂ ಓಕೆ ಸರ್, ಇದು ರೈಸ್ ಐಟಮಲ್ಲಿ ಒಂದು ದಿನಕ್ಕೆ ಯಾವ ಎಷ್ಟು ಥರದ್ದು ಐಟಮ್ ಮಾಡ್ತೀರಾ ಅಂತ?
ಮೂರು ಮೂರು ಥರ ಐಟಮ್ ಮಾಡ್ತೀವಿ.
ಮೂರು ಥರ ಇರುತ್ತೆ.
ರೈಟ್, ಬೆಳಗ್ಗೆ ಸಂಜೆ ಎರಡು ಹೊತ್ತು ಇರ್ತದೆ.
ಬೆಳಿಗ್ಗೆ ಸಂಜೆ ಇರುತ್ತೆ ಸರ್? ಬೆಳಿಗ್ಗೆ ಒನ್ ಟೈಮ್. ಓಕೆ, ಟೈಮಿಂಗ್ಸ್ ಏನು ಸರ್ ಇದು ಹೋಟೆಲ್?
ಬೆಳಗ್ಗೆ ಏಳರಿಂದ ಹತ್ತು ಗಂಟೆ, ಸಾಯಂಕಾಲ ಆರೂವರೆಯಿಂದ ಒಂಬತ್ತು ಗಂಟೆ ಖಾಲಿ ಆಗೋಗುತ್ತೆ.
ಹ್ಞೂ ಓಕೆ ಸರ್, ಇಷ್ಟು ಜನ ನಮ್ಮ ಆಟೋ ಚಾಲಕರಾಗಿರ್ಬೋದು ಇಲ್ಲಿ ಕೆಲಸ ಮಾಡ್ತಾರಂತ ಒಂದಷ್ಟು ಜನ ಬರ್ತಾರಲ್ವಾ, ಏನಕ್ಕೆ ಸರ್ ಇಷ್ಟು ಕ್ರೌಡ್ ಇರುತ್ತೆ ಯಾವಾಗಲೂ? ಏನಕ್ಕೆ ಟೇಸ್ಟ್ ಹೋಯ್ತಾ ಇಲ್ಲ?
ಮಿಡ್ಲ್ ಕ್ಲಾಸ್ಗೆ ಎಷ್ಟು ಬೇಕೋ, ಯಾವ ಕ್ವಾಂಟಿಟಿ ಬೇಕೋ, ಯಾವ ಯಾವ ಕ್ವಾಲಿಟಿ ಬೇಕೋ ಅದಿಲ್ಲಿ ಸಿಗುತ್ತೆ.
ಹ್ಞೂ ಅದಕ್ಕೆ ಅಷ್ಟು ಜನ ಬರ್ತಾರೆ.
ಏನು ಅದಕ್ಕೆ ಅಷ್ಟು ಜನ ಬರ್ತಾರೆ.
ಓಕೆ
ಸ್ವಲ್ಪ ಹೈ ಕ್ವಾಲಿಟಿ ಅಂತಲೂ ಹೋಗೋದಕ್ಕೆ ಕಷ್ಟಪಡ್ತಾರೆ ಜನ.
ಹ್ಞೂ ಹ್ಞೂ ಹ್ಞೂ
ಏನು ತುಂಬ ಲೋ ಕ್ವಾಲಿಟಿನೂ ಹೋಗೋಕ್ಕಾಗೋದಿಲ್ಲ ಅವ್ರಿಗೆ.
ಹೌದು, ಟೇಸ್ಟ್.
ಕ್ವಾಲಿಟಿ ಆ್ಯಂಡ್ ಟೇಸ್ಟ್ ಇಲ್ಲಿ ಎರಡೂ ಇದೆ. I mean quantity ಇದೆ. ಒಂದು ರೈಸ್ ತಿಂದ್ಬಿಟ್ಟ ಅಂದರೆ ಒಬ್ರಿಗೆ ಸಾಕು.
ಹಾಂ ಹಾಂ ಹಾಂ
ಇನ್ನೊಂದು ಸ್ವಲ್ಪ ಜಾಸ್ತಿ ತಿನ್ನೋರಿದ್ರೆ ಇನ್ನೊಂದು ಹಾಫ್ ರೈಸ್ ತೊಗೊಂಡ್ರೆ ಬೇಕಾದಷ್ಟು ಆಗೋಯ್ತು.
ಓ ಸೂಪರ್.
ಬೆಳಗ್ಗೆ ಇಡ್ಲಿ ಎಲ್ಲ ತುಂಬ ಚೆನ್ನಾಗಿರ್ತದೆ ನಮ್ಮ ಹತ್ರ, ಸಾಫ್ಟ್ ಆಗಿರ್ತದೆ. ಕೆಂಪು ಚಟ್ನಿ ಮಾಡ್ತೀವಿ, ಕಡಲೆಕಾಯಿ ಚಟ್ನಿ ಮಾಡ್ತೀವಿ, ಮತ್ತು ಹುರ್ಗಡ್ಲೆ ಚಟ್ನಿ, ಎರಡು ಚಟ್ನಿ ಇರ್ತದೆ.
ಹ್ಞೂ ಹ್ಞೂ ಓಕೆ, ಮತ್ತಿನ್ನೇನು ಇರುತ್ತೆ? ಸಾಂಬಾರು ವಡ ಏನಾದರೂ ಇರುತ್ತಾ?
ಅದೇ ಮಸಾಲೆ ವಡೆ ಇರ್ತದೆ. ಮಸಾಲೆ ವಡೆ ನಮ್ಮದು ತುಂಬ ಚೆನ್ನಾಗಿರ್ತದೆ, ಸುಪೀರಿಯರ್ ಆಗಿರ್ತದೆ.
ಮಸಾಲೆ ವಡ ಇರುತ್ತೆ. ಹ್ಞೂ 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 ಹ್ಞೂ
ತುಂಬಾ ಬೇಡಿಕೆ ಇದೆ ಮಸಾಲೆ ವಡೆಗೆ.
ಓಕೆ ಸರ್, ಜಾಸ್ತಿ ಯಾವ್ದು ತಗೋತಾರೆ ಜನ ಇಲ್ಲಿ ಅಂತ? ರೈಸ್ ಐಟಮ್ ಆಗಿರೋದು ಪಲಾವ್ ಫೇಮಸ್.
ಪಲಾವು ಅಂದರೆ ಫೇಮಸ್ಸು. ಹೌದು, ಪಲಾವು, ಬಟಾಣಿ ಬಾತು, ಮೆಂತೆ ಬಾತು ಅಂದರೆ ಕಾದಿದ್ದು ತೊಗೊಂಡೋಗ್ತಾರೆ.
ಹ್ಞೂ ಹ್ಞೂ ಓಕೆ ಸರ್, ಇನ್ನೂ ಕೆಲವರು ಒಂದಷ್ಟು ಜನ ಯಾರಾದರೂ ದುಡ್ಡಿಲ್ಲ ಅಂತ ಬಂದಾಗ ನೀವು ಹೇಗೆ ಪ್ರತಿಕ್ರಿಯೆ ಕೊಡ್ತೀರಾ ಅಂತ?
ಹ್ಞೂ ತಿನ್ಕೊಂಡು ಹೋಗ್ಲಿ ಬಿಡಿ ಮೇಡಮ್.
ಹಾಂ ಸರ್, ಇನ್ನೂ ಕೆಲವರು ದುಡ್ಡು ಕೊಡ್ದೇನೆ ಹೋಗ್ತಾರೆ ಸರ್, ಅಂಥವ್ರಿಗೆ ಏನು ಹೇಳ್ತೀರಾ?
ಟೋಕನ್ ಸಿಸ್ಟಮ್ ಮಾಡ್ತೀವಿ. ಸದ್ಯಕ್ಕೆ ದೊಡ್ಡದಾಗೆ ಇತ್ತು ಬಿಸ್ನೆಸ್. ಫಸ್ಟು ನಾವು ಏಯ್ಟಿಯಲ್ಲಿ ಸ್ಟಾರ್ಟ್ ಮಾಡಿದ್ದು, ದೊಡ್ಡದಾಗೆ ಮಾಡ್ಕೊಂಬಂದ್ವಿ.
ಹಾಂ
ಕೋವಿಡ್ ಆದಮೇಲೆ ಎಷ್ಟು ಬೇಕು ಅಷ್ಟೇ ಮಾಡ್ತಾ ಇದ್ದೀವಿ.
ಓಕೆ ಓಕೆ
ತಿಂಡಿ ಮಾಡೋರು ಯಾರು ತಿಂಡಿ ಮಾಡೋದನ್ನು ಕಲಿಯೋ ಕಲಿತಾ ಇಲ್ಲ ಇವಾಗ.
ಹ್ಞೂ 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 ಓಕೆ ಓಕೆ
ನನಗೆ ಗೊತ್ತಿರೋ ವಿದ್ಯೆ ಇದು. ಪಲಾವು, ಟೊಮೆಟೊ ಬಾತು, ಬಟಾಣಿ ಬಾತು, ಮೆಂತೆ ಬಾತು. ನಮ್ಮ ಹತ್ರ ಕೆಲಸ ಮಾಡೋರು ಯಾರು ಇದುವರೆಗೂ ಕಲೀಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನು ಹಂಗಾಗಿ ಇದು ಎಕ್ಸ್ಪ್ಲೋರ್ ಆಗೋಕ್ಕಾಗಲಿಲ್ಲ.
ಓಕೆ ಓಕೆ ಸರ್, ಇದೊಂದೇ ನಿಮ್ಮದು ಬ್ರಾಂಚ್ ಇರೋದಾ ಇನ್ನೂ ಬೇರೆ ಕಡೆ ಎಲ್ಲಾದರೂ ಮಾಡಿದ್ರೆ?
ಒಂದೇ ಒಂದೇ ತಿಂಡಿ ಮಾಡೋನು ನಾನೊಬ್ಬನೇ.
ಇದೊಂದನ್ನೇ ನೀವು ನಡ್ಸ್ಕೊಂಡು ನೀವು? ಹೌದಾ? ಓಕೆ ಓಕೆ
ಏನೇ ಆಗಲಿ ನಾ ಐಟಮ್ಸ್ ಎಲ್ಲ ನನ್ನ ಕೈಯಿಂದನೇ ಆಚೆ ಬರೋದು.
ಹಾಂ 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 ಸರ್, ಯಾಕೆ ಸರ್ ನಿಮ್ಗೊಂದು ಬರ್ಡನ್ ಆಗ್ಬೋದಲ್ಲ ಬೆಳಗ್ಗೆ ಸಂಜೆ ಯಾರನ್ನಾದ್ರೂ ನೀವು ಹೇಳ್ಕೊಡ್ಬೇಕು ಆ ಥರ ಏನಿಲ್ವಾ ಸರ್?
ಮಾಡ್ತಾ ಇದ್ದೀನಿ, ಕಷ್ಟಪಡ್ತಾ ಇದ್ದೀನಿ. ಡೆಫಿನೆಟ್ಲಿ ಕಲಿಯೋ ಆಸಕ್ತಿ ಯಾರಿಗೂ ಇಲ್ವಲ್ಲ.
ಓ ಓಕೆ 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 ಕಲಿಯೋ ಆಸಕ್ತಿ ಇದ್ದರೆ ನೀವು ಕಲ್ಸ್ಕೊಡ್ತೀರಾ?
ಡೆಫಿನೆಟ್ಲಿ ಇನ್ನು ಹತ್ತು ಕಡೆ ಮಾಡಲಿ, ಅವರೆಲ್ಲ ಬದುಕಲಿ.
ಓಕೆ, ಓ ಸೂಪರ್ ಸರ್. ಸರ್, ಇನ್ನೂ ಕೆಲವರು ಒಂದಷ್ಟು ಹೋಟ್ಲ್ ಬಿಸ್ನೆಸ್ ಅಂದರೆ ಭಯ ಪಡ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಾ ಸರ್? ಇಲ್ಲಿ ನಿಲ್ಬೋದಾ ಇಲ್ವಾ ಅಂತ?
ಲೇ ಲೇಬರ್ ಪ್ರಾಬ್ಲಮ್ಮು ಅದಕ್ಕೋಸ್ಕರ ಭಯ ಪಡ್ತಾರೆ.
ಓಕೆ ಓಕೆ
ಇವತ್ತು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಲೇಬರ್ ತರೋದು ಕಷ್ಟಪಡ್ತಾರೆ.
ಹಾಂ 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 ಹ್ಞೂ ಹ್ಞೂ
ಕೆಲವು ಸಕ್ಸಸ್ ಆಗುತ್ತೆ, ಕೆಲವು ಆಗೋದಿಲ್ಲ.
ಓಕೆ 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 ಸರ್, ನಿಮಗೆ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಇದು ಹೋಟೆಲ್ ಬಿಸ್ನೆಸ್ ಮಾಡಬೇಕಂತ?
ನಮ್ಮ ಹೆಂಗಸರು ಬರ್ತಾರೆ ಡೈಲಿ, ಅವರು ಇರ್ತಾರೆ ಜೊತೆಗೆ, ಕ್ಯಾಶ್ ಮೇಲೆ ಅವರು ಇರ್ತಾರೆ.
ಓಕೆ. ಹಾಂ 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 ಓಕೆ.
ಅವರೇ ಟೋಕನ್ ಕೊಡ್ತಾಯಿದ್ರು ಫಸ್ಟೆಲ್ಲ. ಏನು ಇವಾಗ ಇಲ್ಲಿ ಬಂದಮೇಲೆ ಕೋವಿಡ್ ಆದಮೇಲೆ ಚಿಕ್ಕದು ಮಾಡ್ಕೊಂಡ್ವಲ್ಲ, ಎಷ್ಟಾಗುತ್ತೆ ಅಷ್ಟು ವ್ಯಾಪಾರ ಮಾಡ್ಕೊಂಡು ಸುಮ್ಮನೆ ಇದ್ದೀವಿ.
ಹಾಂ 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 ಓಕೆ ಸರ್, ಹಿಂದೆ ಎಲ್ಲಿ ಏನು ಮಾಡ್ತಾ ಇದ್ರಿ ಸರ್ ನೀವು ಕೆಲಸ?
ಯಾರು
ಇದು ಮಾಡೋಕ್ಕೆ ಮುಂಚೆ ಏನು ಮಾಡ್ತಿದ್ರಾ ಬೇರೆ ಕೆಲಸ?
ಏನೂ ಇಲ್ಲ, ಎಜುಕೇಷನ್ ಆದಮೇಲೆ ಇದನ್ನೇ ನಾವು ಕಂಟಿನ್ಯೂ ಮಾಡಿದ್ದು.
ಡೈರೆಕ್ಟಾಗಿ ಇಲ್ಲಿಗೆ ಬಂದಿದ್ದು ಸರ್. ನಿಮ್ಗೇನೋ ಅನ್ಸ್ಲಿಲ್ವಾ ಓದಿದ್ದೀನಿ ಏನಾದರೂ ಬೇರೆ ಮಾಡಬೇಕು ಆ ಥರ ಏನು ಅನ್ಸ್ಲಿಲ್ವಾ?
ಏನು ಅವಮಾನ ಇದೆ? ಎಂಥದ್ದು ಇಲ್ವಲ್ಲ, ಸಂಪಾದನೆ ಕಷ್ಟಪಟ್ಟು ಮಾಡ್ತಾ ಇದ್ದೀವಿ ಅಷ್ಟೇ.
ಓಕೆ, ಅಂದರೆ ಕೆಲವರು ಭಯ ಪಡ್ತಾರೆ, ಅದು ಒಂದು ಇರ್ಬೋದು. ಇನ್ನೊಂದ್ರು ನಾನು ಓದಿದ್ದೀನಿ ಏನಾದರೂ ಒಂದು ಜಾಬ್ ಮಾಡಬೇಕು ಆ ಥರ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತಾರೆ.
ಏನೂ ಇಲ್ಲ, ಏನೂ ಇಲ್ಲ, ಅಂಥದ್ದು ಯಾವುದು ನಮ್ಮ ಮನ್ಸಿಗೆ ಬರಲಿಲ್ಲ.
ನಿಮಗೆ ಇದು ತೃಪ್ತಿಯಿಂದನೇ ಕೆಲಸ ಮಾಡ್ತಾ ಇದ್ದೀರಾ? ಓಕೆ ಸರ್, ರೆಸಿಪಿ ಎಲ್ಲ ಹೇಗೆ ಸರ್? ಮಸಾಲೆ ಆಗಿರ್ಬೋದು ಹೆಂಗೆ ಹೇಗೆ ಮಾಡ್ತೀರಾ?
ಎಲ್ಲ ನಾನೇ ರೆಡಿ ಮಾಡೋದು.
ಓಕೆ, ನೀವೇ ಹೋಮ್ ಮೇಡಾಗೆ ಇರುತ್ತೆ.
ಹೌದು, ಯಾವುದು ರೆಡಿಮೇಡ್ ಇಲ್ಲ.
ಓಕೆ.
ಖಾರದ ಪುಡಿಯಿಂದ ಹಿಡ್ದು ಚಕ್ಕೆ ಲವಂಗ ಏಲಕ್ಕಿ ಅನಿಸೋ ಗರಂ ಮಸಾಲೆಯಿಂದ ಹಿಡಿದು ಎಲ್ಲ ನಾನು ನನ್ನ ಕೈಯಾರೆ ಪ್ರಿಪೇರ್ ಮಾಡ್ತೀನಿ.
ಹ್ಞೂ ಓ ಸೂಪರ್ ಸರ್.
ಪುಳಿಯೋಗರೆ ಆಗಲಿ, ಕೇಸರಿ ಭಾತ್ ಆಗಲಿ, ಇದೆಲ್ಲ ಸ್ಪೆಷಲ್ ಸ್ಪೆಷಲ್ ಐಟಮ್ಸ್ ಇದೆ ನನ್ನ ಹತ್ರ.
ಹ್ಞೂ ಹ್ಞೂ
ಬಟ್ ನಾನೇ ನಿಂತ್ಕೊಂಡು ಮಾಡಬೇಕು ಅಂದರೆ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಕೆಲಸದವ್ರು ಬಂದರೆ ಕಲ್ತ್ರೆ ನಾನು ಅವ್ರಿಗೆ ಅವಕಾಶ ಮಾಡಿಕೊಡ್ತೀನಿ ಕಲಿಯೋದಕ್ಕೆ.
ಓಕೆ ಓಕೆ ಸರ್, ಇದು ಎಲ್ಲಿ ಬರುತ್ತೆ sir hotel?
Srirampura metro station, Devaiah park, Badri pulao ಅಂದರೆ ಇಡೀ ಬೆಂಗಳೂರಿಗೆ ಫೇಮಸ್ ಇದೆ.
ಫೇಮಸ್, ಹೌದು.
ಇದು ಐವತ್ತು ವರ್ಷದಿಂದ ತುಂಬ, ಅಂದರೆ ಒಂದು ಮೂರು ಜನ್ರೇಷನ್ನು ಇವತ್ತು ಬಂದು ತೊಗೊಂಡು ಹೋಗ್ತಾರೆ.
ಹ್ಞೂ ತಗೊಂಡು ಹೋಗ್ತಾರೆ, ಹೌದು.
ಯಾವಾಗ ಅವಾಗ ತಂದೆ ತಾಯಿಗಳು ಬರ್ತಾಯಿದ್ರು, ಅವ್ರ ಮಕ್ಕಳು ಬರ್ತಾಯಿದ್ರು.
ಹ್ಞೂ ಹಾಂ,
ಇವಾಗ ಅವು ಆ ಮಕ್ಕಳು ಅವ್ರು ದೊಡ್ಡವರಾಗಿ ಅವ್ರ ಮಕ್ಕಳು ಬಂದು ತೊಗೊಂಡು ಹೋಗ್ತಾ ಇದ್ದಾರೆ.
ಅವ್ರ ಮಕ್ಕಳು ಬಂದು ಇಲ್ಲಿ ಟೇಸ್ಟ್.
ಹಾಗೆ ಒಂದು ಥರ್ಡ್ ಜನ್ರೇಷನ್ ಇದು ನಡೀತಾ ಇದೆ.
ಓ ಸೂಪರ್ ಸರ್. ಆ ಆ ಜನ್ರೇಷನ್ನ ನೀವು ಮೇಂಟೈನ್ ಮಾಡಿದಿರಲ್ಲ ಸರ್, ಅದೇ ಹೇಳಿ ಎಷ್ಟು?
ಜ ಹಾಂ ಅದೇ ಕ್ವಾಲಿಟಿ, ಆ ಪಲಾವು, ಆ ಟೊಮೆಟೊ ಬಾತು, ಏನು ಅದೇ ಬಟಾಣಿ ಬಾತು ಯಾ ಇವತ್ತು ಗಂಟನೂ ಲೈಕ್ ಮಾಡ್ತಾನೆ ಇದ್ದಾರೆ.
ಹ್ಞೂ ಹ್ಞೂ
ಯಾರು ಅದನ್ನು ಅಯ್ಯೋ ಇಷ್ಟು ದಿವಸ ತಿಂತಾನೆ ಇದ್ದೀವಿ ಅಂತ ಬೇಜಾರು ಮಾಡ್ಕೊಂಡಿಲ್ಲ ಯಾರೂ.
ಹೌದು. ಹ್ಞೂ ಓಕೆ ಸರ್, ನೀವು ಇಷ್ಟೊಂದು ಪ್ರಿಪೇರ್ ಮಾಡುವಾಗ ಯಾವತ್ತಾದರೂ ಉಳಿದಿರೋದು ಇದೆಯಾ ಸರ್? ರೈಸ್ ಏನಾದರೂ ಉಳಿದಿರೋ?
ಉಳಿಯುತ್ತೆ ಅಕಸ್ಮಾತ್ ಯಾವಾಗ್ಲಾರು ಒಂದು ದಿವಸ ವ್ಯಾಪಾರ ಇಲ್ಲದೆ ಆಗುತ್ತೆ, ಅದಕ್ಕೆಲ್ಲ ಚಾನ್ಸಸ್ ಇದೆ.
ಓಕೆ,
ವ್ಯಾಪಾರ ಅಲ್ವಾ,
ಯಾಕಂದರೆ ನಾನು ಒಂದು ಎರಡು ಮೂರು ಸತಿ ಅಬ್ಸರ್ವ್ ಮಾಡ್ದಂಗೆ ಒಂದು ಸ್ವಲ್ಪನೂ ರೈಸ್ ಇರಲ್ಲ, ಅದು ನೈಟ್ ಆದ ತಕ್ಷಣ ಖಾಲಿ ಆಗಿಬಿಡುತ್ತೆ.
ಇರಲ್ಲ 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 ಇರಲ್ಲ.
ಓಕೆ, ಸಮ್ ಟೈಮ್ ಆ ಥರ ಆಗ್ಬೋದು
ಯಾವಾಗ ಆರು ತಿಂಗಳು ಒಂದ್ಸರಿ ಆಗ್ಬೋದು, ವ್ಯಾಪಾರ ಅಲ್ವಾ, ಹೆಚ್ಚು ಕಡಿಮೆ ನಡೀತಾ ಇರ್ತದೆ.
ಸರ್. ಮುಂಚೆ ತಂದೆಯವ್ರು ಮಾಡ್ತಿದ್ರು ಅಂತ ಹೇಳಿದ್ರಿ, ಆ ತಂದೆಯವ್ರ ರೆಸಿಪಿ ಹೀಗೆ ಇತ್ತಾ ಇಲ್ಲ ಅದನ್ನ ನೀವು ಮೇಂಟೈನ್ ಮಾಡ್ಕೊಂಬಂದಿರೋದಾ ಹೇಗೆ ಸರ್? ಅವ್ರ ರೆಸಿಪಿ ನೀವು ಕಲ್ತಿರೋದು?
ಅವ್ರು ಅವ್ರು ಹೇಳಿ ಹೇಳ್ಕೊಟ್ಟಿರೋ ತಂದೆ ತಾಯಿ ಹೇಳ್ಕೊಟ್ಟಿರೋ ರೆಸಿಪಿಗಳೇ ಇದೆಲ್ಲ.
ಓಕೆ,
ಅವರು ಏನು ಮಾಡ್ತಾಯಿರೋ ಅದನ್ನೇ ನಾವು ನೋಡ್ಕೊಂಡು ಕಂಟಿನ್ಯೂ ಮಾಡಿದ್ದೀವಿ.
ಕಲ್ತಿರೋದು. Okay sir, thank you sir. ಇಲ್ಲಿ ತುಂಬ ಜನ ಕಸ್ಟಮರ್ಸ್ ಬರ್ತಾರೆ, ಯಾರಾದರೂ ನಿಮ್ಗೆ ಹೇಳಿದಾರಾ ಫುಡ್ ಬಗ್ಗೆ ಏನಾದರೂ ಹೇಗಿದೆ ಏನು ಅಂತ?
ತರ್ಟಿ ರುಪೀಸ್ಗೆ ನೀವು ಹೆಂಗೆ ಕೊಡ್ತೀರಾ, ಇಷ್ಟು ಕ್ವಾಲಿಟಿ ಇದೆ, ಈ ಥರ ಟೇಸ್ಟ್ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ರೈಸ್ ಆಗಲಿ ನೋಡಿ, ಉದ್ದಿನಬೇಳೆ ಆಗಲಿ, ಕಡಲೆಬೇಳೆ ಆಗಲಿ, ಹುರ್ಗಡ್ಲೆ ಆಗಲಿ, ಯಾವುದನ್ನು ಲೋ ಕ್ವಾಲಿಟಿ ಯೂಸ್ ಮಾಡೋದಿಲ್ಲ.
ಹ್ಞೂ
ಕ್ಲಾಸು ನೋಡಿ, ಎಮ್ ಆರ್ ಗೋಲ್ಡ್ ಅಂತ ಹಾಕಿ ಅದು ಟಾಪ್ ಕ್ವಾಲಿಟಿ ರೈಸೇ ನಾವು ಯೂಸ್ ಮಾಡೋದು.
ಹ್ಞೂ ಹ್ಞೂ
ಓಕೆನಾ? ಹಂಗಾಗಿ ನಿಮಗೆ ಕ್ವಾಲಿಟಿ ಕಮ್ಮಿ ಆಗೋಕ್ಕೆ ಚಾನ್ಸಲ್ಲಿ ಚಾನ್ಸೇ ಇಲ್ಲ ಇಲ್ಲಿ.
ಓಕೆ
ನೀವು ಯಾವುದೇ ರೈಸ್ ತೊಗೊಂಡು ತಿಂದ್ರೂ ಇನ್ನು ಸ್ವಲ್ಪ ತಿನ್ನೋಣಪ್ಪ ಅನ್ನೋ ಒಂದು ಅಭಿಪ್ರಾಯ ಬರುತ್ತೆ.
ಇವತ್ತು ಬಂದಿರೋರು ನಾಳೆ ಇನ್ನೊಂದ್ಸರಿ ಬರ್ತೀನಿ ಅನ್ನೋ ಮನ್ಸಿರ್ತದೆ ಅವ್ರಿಗೆ.
ಓಕೆ ಸರ್.
ರಿವ್ಯೂ ರಿವ್ಯೂಸ್ ಎಲ್ಲ ಚೆನ್ನಾಗಿದೆ, ಬಂದವರೆಲ್ಲ ಹೇಳ್ತಾರೆ.
ಹಾಂ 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 ಓಕೆ
ಹಾಗಾಗಿ ನಾವು ಇಷ್ಟು ದೊಡ್ಡ ವ್ಯಾಪಾರ ಮಾಡ್ತೀವಿ.
ಓಕೆ ಸರ್, ಇದು ಅಮೌಂಟಲ್ಲಿ ಹೇಗಿರುತ್ತೆ ಸರ್? ನಮ್ಮ ಆಟೋ ಡ್ರೈವರ್ಸ್ಗೆ ಎಷ್ಟು ಅನುಕೂಲ ಆಗ್ತಿದೆ ಅಂತ? ಊಟ ಒಂದು ಊಟ ಎಷ್ಟಿರುತ್ತೆ?
ಎಲ್ಲ ಬರ್ತಾರೆ, ಆರಾಮಾಗಿ ಒಂದು ರೈಸ್ ತಿಂದ್ಬಿಟ್ಟು ಹೋಗ್ತಾರೆ. ಅವ್ರಿಗೆ ಅಷ್ಟು ಸಾಕು. ಮತ್ತೆ ಅವ್ರ ಡ್ಯೂಟಿ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಓಕೆ
ಆಲ್ಮೋಸ್ಟ್ ಮಿಡಲ್ ಕ್ಲಾಸೇ ಏನು ಏನು ಹಾಂ
ಹಾಂ ಹಾಂ ಓಕೆ. ಕಸ್ಟಮರ್ ಖುಷಿಯಾಗಿದ್ರೆ ನಿಮಗೂ ಖುಷಿನೇ.
ಹಾಂ ಹೌದು ಹೌದು, ಸ್ಯಾಟಿಸ್ಫ್ಯಾಕ್ಷನ್, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ
ಹ್ಞೂ ಹ್ಞೂ ಸರ್, ಇಲ್ಲಿಂದ ಏನಾದರೂ ಪಾರ್ಸೆಲ್ಗಳು ಹೋಗುತ್ತಾ ಅಂತ?
ಸಿಕ್ಕಾಪಟ್ಟೆ. ಪಾರ್ಸಲೇ ಜಾಸ್ತಿ, ಡೈಲಿ ಒಂದು ಇನ್ನೂರೈವತ್ತು ಮುನ್ನೂರು ಪಟ್ನ ಪಾರ್ಸಲೇ ಹೋಗ್ಬಿಡ್ತದೆ.
ಎಷ್ಟು ಹೋಗುತ್ತೆ ಸರ್ ಒನ್ ಡೇಗೆ ಎಷ್ಟು ಹೋಗ್ಬೋದು? ಓ ಇನ್ನೂರು ಮುನ್ನೂರು. ಓ ಸೂಪರ್ ಸರ್, ಸೂಪರ್.
ಹೌದು, ನಾವು ರೆಡಿ ಇರ್ತೀವಿ ನೋಡಿ, ಚಟ್ನಿ ಕಟ್ಟಿರ್ತೀವಿ ಈ ಥರ.
ಹಾಂ ಹಾಂ ಹಾಂ
ಏನು ಚಟ್ನಿ ಸರ್ಬಟಾಗಿರ್ತದೆ. ಇದು ಟೊಮೆಟೊ ಚಟ್ನಿ ಯಾರು ಮಾಡಲ್ಲ ಬೆಂಗಳೂರಲ್ಲಿ, ಇದು ಯಾರಿಗೂ ಗೊತ್ತಿಲ್ಲ.
ಓಕೆ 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 ಸರ್, ಇದು ರೈಸಿಗೆ ಕೊಡ್ತೀರಾ?
ಏನು ಟೊಮೆಟೊ ಈರುಳ್ಳಿ ಚಟ್ನಿ ಇದು. ಏನು ಹಾಂ, ನಾವು ರೈಸ್ ರೈಸಿಗೆ ಕೊಡ್ತೀವಿ.
ರೈಸಿಗೆ ಕೊಡೋದಾ ಹೇಗೆ? ಓಕೆ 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 ಹ್ಞೂ ಹ್ಞೂ ಸರ್, ಮತ್ತೆ ಇನ್ನು ನಿಮ್ಮ ಹೋಟ್ಲ್ ಬಗ್ಗೆ ಹೇಳೋದಾದ್ರೆ ಏನಾದರೂ?
ತುಂಬ ಚೆನ್ನಾಗಿರ್ತದೆ ಕಾಂಬಿನೇಷನ್ ಎಲ್ಲದಕ್ಕೂ. ಏನು ಇಲ್ಲಿ ಗಂಟ ಜನ ನಮಗೆ ಸಪೋರ್ಟ್ ಮಾಡಿದ್ದಾರೆ, ಸಂತೋಷ.
ಹ್ಞೂ
ಅವರಿಂದ ಊಟ ತಿಂದಿದ್ದೀವಿ. ಏನು ಮಕ್ಕಳು ಬೆಳೆದಿದ್ದಾರೆ, ಎಜುಕೇಷನ್ ಆಗಿದೆ ಅವ್ರದ್ದು, ಮಗಳ ಮದುವೆ ಆಗಿದೆ, ಎಲ್ಲ ಆಗಿದೆ.
okay ಓಕೆ
ಒಂದು ಹೃದಯಪೂರ್ವಕ ಪೂರ್ವಕವಾಗಿ ನಾವು ಅವ್ರಿಗೆ thanks ಹೇಳ್ತೀವಿ. ಏನು ಹೀಗೆ ಕಾಪಾಡ್ಕೊಂಡು ಬರಲಿ ಅವರು, ಅವ್ರು ಇದ್ರೆ ತಾನೇ ನಾವು.
okay thank you sir. Correct sir. Okay sir, thank you.
ಹಾಂ.